ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ಕಾವ್ಯ. ಇದು ನಿಮ್ಮ ಪ್ರೀತಿಯ ಕಥಾಪ್ರಪಂಚ ಯೂಟ್ಯೂಬ್ ಚಾನಲ್. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಕಥೆನ ಕೇಳ್ತಿದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಬೆಸೆದ ಬಾಂಧವ್ಯ ಅಧ್ಯಾಯ ಹದಿನಾಲ್ಕು. ಇವಳು ನನ್ನ ಜೀವನಕ್ಕೆ ಕಾಲಿಟ್ಟ ಮೇಲೆ ಒಂದು ಕೂಡ ಒಳ್ಳೆಯ ಕನಸು ಅನ್ನುವುದು ಬೀಳುವುದೇ ಬೇಡ್ವಾ? ನಾನಂಥ ಪಾಪ ಏನು ಮಾಡಿದ್ದೇನೆ? ಇರೋ ಒಬ್ಬ ತಂಗಿಗೆ ನ್ಯಾಯ ಒದಗಿಸಲು ಒದ್ದಾಡುತ್ತಿದ್ದೇನೆ. ಹಾಳಾದವಳು ರೊಮ್ಯಾಂಟಿಕ್ ಸೀನನ್ನು ಚಾಕು ತೋರಿಸಿ ಹಾಳು ಮಾಡಿದ್ಲು. ನಾನು ಅವರ ಅಮ್ಮನ ಆಸೆಯನ್ನು ಈಡೇರಿಸುವಂತೆ ದೃಢ ಸಂಕಲ್ಪ ಮಾಡಿದ್ದೆ. ಆದರೆ ಈಗ ನನಗೆ ಜ್ಞಾನೋದಯವಾಗಿದೆ. ಹಾಗಾಗಿ ಇನ್ನು ಮುಂದೆ ಅವಳ ಜೊತೆ ಹುಷಾರಾಗಿ ಹೆಜ್ಜೆಯನ್ನು ಇಡಬೇಕು. ಇಲ್ಲದಿದ್ದರೆ ನನ್ನನ್ನು ಮರ್ಡರ್ ಮಾಡಿಬಿಡ್ತಾಳೆ ರಾಕ್ಷಸಿ ಎಂದುಕೊಂಡವನು ಮುಸುಕೊದ್ದು ಮಲಗಿದ್ದ. ಆಸ್ಪತ್ರೆಯಲ್ಲಿ ಕುಳಿತಿದ್ದ ನೈಋತ್ಯ ತಲೆಯಲ್ಲಿ ಉತ್ತರವಿಲ್ಲದ ನೂರಾರು ಪ್ರಶ್ನೆಗಳು ಓಡಾಡುತ್ತಿದ್ದವು. ಮನಸ್ಸಿನಲ್ಲಿ ಹೇಳಿಕೊಳ್ಳಲಾಗದ ಸಾವಿರಾರು ನೋವುಗಳು. ಯಾರ ಬಳಿ ಹೇಳಿಕೊಳ್ಳಲು ಸಾಧ್ಯ? ದ್ವೇಷ ಮಾಡುವ ಗಂಡನ ಪ್ರಶ್ನೆಗಳಿಗೆ ಉತ್ತರ ಸಿಗುತ್ತಿಲ್ಲ. ನನ್ನ ನೋವಿಗೆ ಮುಕ್ತಿ ಎನ್ನುವುದೇ ಇಲ್ಲ. ಯಾರ ಬಳಿಗೆ ತನ್ನ ಕಷ್ಟಗಳನ್ನು ಹೇಳಿಕೊಳ್ಳಲಾಗದ ನೈಋತ್ಯ ದ್ವಂದ್ವಕ್ಕೆ ಸಿಲುಕಿದ್ದಳು. ಯಾವ ರೀತಿಯಿಂದಲೂ ಬಂದಿರುವ ಸಮಸ್ಯೆ ಪರಿಹಾರ ಮಾಡುವ ದಾರಿ ಅವಳಿಗೆ ಕಾಣುತ್ತಿರಲಿಲ್ಲ. ನಕುಲ್ ಸಹಾಯದ ಹೊರತಾಗಿ ಬೇರೆ ಯಾರೊಬ್ಬರೂ ಸಹಾಯ ಮಾಡುವ ಪರಿಸ್ಥಿತಿಯಲ್ಲಿ ಇರಲಿಲ್ಲ. ಯೋಚಿಸುತ್ತಾ ಆಲೋಚನೆಗಳ ದಾಳಿಯಲ್ಲಿ ಆಸ್ಪತ್ರೆಯ ಚೇರ್ ಮೇಲೆ ಕುಳಿತು ಹಾಗೇ ನಿದ್ದೆ ಹೋಗಿದ್ದಳು. ಇದು ಯಾವುದೂ ಅರಿವಿಲ್ಲದ ಸಾವಿತ್ರಮ್ಮ ನೆಮ್ಮದಿಯಾಗಿ ನಿದ್ದೆ ಮಾಡುತ್ತಿದ್ದರು. ಬೆಳಿಗ್ಗೆ ಎದ್ದ ನಕುಲ್ ಅವಸರವಾಗಿ ಆಸ್ಪತ್ರೆಗೆ ಹೊರಡಲು ರೆಡಿ ಆಗುತ್ತಿದ್ದಾಗ ಬಂದ ಶಾರದಮ್ಮ ಸಾವಿತ್ರಮ್ಮನ ಆರೋಗ್ಯದ ಬಗ್ಗೆ ವಿಚಾರಿಸಿದಾಗ ಇರುವ ಸತ್ಯವನ್ನೇ ಹೇಳಿದ್ದ ನಕುಲ್. ಶಾರದಮ್ಮನ ಆಸೆ ಕೂಡ ಅದೇ ಆಗಿತ್ತು. ತಂಗಿಯ ಮಗುವನ್ನೇ ತನ್ನ ಮಗುವೆಂದು ಸಾಕುತ್ತಿರುವವನಿಗೆ ಸ್ವಂತ ಕುಡಿಯೊಂದು ಇರಬೇಕು ಎಂಬುದು ಎಲ್ಲರ ಆಸೆ ಹಾಗಿದ್ದರೂ ಸಹ ನಕುಲ್ ಅದಕ್ಕೆ ಅವಕಾಶವನ್ನೇ ನೀಡಿರಲಿಲ್ಲ. ಈಗ ಆ ಆಸೆ ಈಡೇರುತ್ತದೆ ಎಂದುಕೊಂಡವರಿಗೆ ತಿಳಿದಿಲ್ಲ ಸಾವಿತ್ರಮ್ಮನ ಮಾತುಗಳು ಕೇವಲ ನಿಮಿತ್ತ ಮಾತ್ರ ಎಂದು. ನಕುಲ್ ವಿಷಯದಲ್ಲಿ ಮಾತು ಕೇವಲ ಹೊಳೆಯಲ್ಲಿ ಹುಣಿಸೆಹಣ್ಣು ತೊಳೆದ ಹಾಗೆ ಎಂಬುದು. ಶಾರದಮ್ಮ ಅವನನ್ನೇ ಗುರಾಯಿಸುತ್ತಾ, ಯಾವಾಗ ನೋಡಿದ್ರೂ ಚೇಳು ಕಡಿದ ಮಂಗನ ಥರ ಇರ್ತಾನೆ, ಏನಾಗಿದೆ ಇವನಿಗೆ ಎಂದುಕೊಳ್ಳುತ್ತಿರುವಾಗಲೇ ವಿಧಿ ಜೋಪಾನ ಎಂದವನು ಅಲ್ಲಿ ನಿಲ್ಲದೆ ಕಾರನ್ನು ತೆಗೆದುಕೊಂಡು ಆಸ್ಪತ್ರೆಯ ಕಡೆ ಹೊರಟಿದ್ದ. ಬೆಳಿಗ್ಗೆ ಆರು ಮೂವತ್ತರ ವೇಳೆಗಾಗಲೇ ಆಸ್ಪತ್ರೆ ತಲುಪಿದ್ದಾನೆ ನಕುಲ್. ನೈಋತ್ಯ ವಿಧಿಯಿಲ್ಲದೆ ಕೊನೆಗೆ ತನ್ನ ತಾಯಿಯ ಹಾಸಿಗೆಯ ಪಕ್ಕದಲ್ಲಿಯೇ ಚೇರಿಗೆ ಒರಗಿ ನಿದ್ದೆ ಮಾಡುತ್ತಿದ್ದವಳು ಅವನ ಕಣ್ಣಿಗೆ ಕಂಡಿದ್ದಳು. ರಾತ್ರಿಯೆಲ್ಲ ನಿದ್ದೆಯಿಲ್ಲದೆ ಒದ್ದಾಡಿದ ಅವಳಿಗೆ ಬೆಳಗಿನ ಜಾವದಲ್ಲಿ ನಿದ್ದೆ ಆವರಿಸಿತ್ತು. ತಂಪಾದ ತಂಗಾಳಿಗೆ ಅವಳ ಬಾಡಿದ ಮುಖದ ಮೇಲೆ ಮುಂಗುರುಳು ಹಾರಾಡುತ್ತಿತ್ತು. ಅವಳ ಹತ್ತಿರ ಹೋದ ನಕುಲ್ ಅವಳ ತಲೆಯನ್ನು ನೇವರಿಸಿ ಹಣೆಗೊಂದು ಸಿಹಿ ಮುತ್ತನ್ನಿಟ್ಟು ಅವಳಿಗೆ ಎಚ್ಚರ ಆಗದಂತೆ ಅವಳನ್ನು ತನ್ನ ತೋಳ ತೆಕ್ಕೆಯಲ್ಲಿ ಎತ್ತಿಕೊಂಡು ಪಕ್ಕದಲ್ಲಿದ್ದ ಮಂಚದ ಮೇಲೆ ನಿಧಾನವಾಗಿ ಎಚ್ಚರವಾಗದಂತೆ ಮಲಗಿಸಿದ್ದ. ಸಾವಿತ್ರಮ್ಮನನ್ನು ಡಾಕ್ಟರ್ ಬಂದು ಪರೀಕ್ಷಿಸಿ ಅವರ ಆರೋಗ್ಯಕ್ಕೆ ಬೇಕಾದ ಔಷಧಿಗಳನ್ನು ತರುವಂತೆ ಹೇಳಿದಾಗ ಮೆಡಿಕಲ್ನಿಂದ ಬೇಕಾದ ಔಷಧಿಯನ್ನು ತಂದು ಇಟ್ಟರೂ ಕೂಡ ನೈಋತ್ಯ ಎಚ್ಚರವಾಗಿರಲಿಲ್ಲ. ಅವಳನ್ನು ಎಚ್ಚರಿಸಲು ಅವಳ ಪಕ್ಕ ಕುಳಿತು ಅವಳ ತಲೆ ಮುಟ್ಟಿದವನಿಗೆ ಅವಳ ಮೈ ತಲೆ ಕೆಂಡದಂತೆ ಸುಡುತ್ತಿತ್ತು. ಗಾಬರಿಯಾದವನು ತಕ್ಷಣವೇ ಡಾಕ್ಟರ್ಗೆ ವಿಷಯ ತಿಳಿಸಲು ಪರೀಕ್ಷಿಸಿದ ಡಾಕ್ಟರ್ ಅತಿಯಾದ ಒತ್ತಡದಿಂದ ಅವರಿಗೆ ಜ್ವರ ಬಂದಿದೆ ಎಂದು ತಿಳಿಸಿದರು. ಆ ಕ್ಷಣವೇ ನೈಋತ್ಯ ಮುಖ ಬೇರ್ಪಡಿಸಿದ ಬಾಡಿ ಹೋದ ಹೂವಿನಂತೆ ಆಗಿತ್ತು. ಯಾವಾಗಲೂ ನೋವಿನ ಮೂಟೆಯನ್ನು ಹೆಗಲ ಮೇಲೆ ಹೊತ್ತವಳ ಸಂಕಟ ಬೇರೆಯವರಿಗೆ ಹೇಗೆ ತಾನೇ ತಿಳಿಯಲು ಸಾಧ್ಯ. ಯಾವಾಗಲೂ ಲವಲವಿಕೆಯಿಂದ ಇರುವ ಹುಡುಗಿ ಹುಷಾರಿಲ್ಲ ಎಂದು ಆಸ್ಪತ್ರೆಯ ಹಾಸಿಗೆಯ ಮೇಲೆ ಲೋಕದ ಅರಿವಿಲ್ಲದಂತೆ ಮಲಗಿತ್ತು. ಅವಳ ಕೈಗೆ ಡ್ರಿಪ್ ಹಾಕಿದಾಗ ಡಾಕ್ಟರ್ ಇಂಜೆಕ್ಷನ್ನು ಅವಳ ದೇಹಕ್ಕೆ ಇಳಿಸಿದ್ದರು. ನೋವಿನಿಂದಲೇ ಮುಖ ಹಿಡಿಯಷ್ಟಾಗಿತ್ತು. ನೈಋತ್ಯ ಕಣ್ಣನ್ನು ಬಿಡದೆ ಮಲಗಿದ್ದಳು. ಅವಳ ಕನವರಿಕೆ, ಯಾತನೆ ಎಲ್ಲವೂ ಎದುರಿಗಿದ್ದ ನಕುಲ್ ಹೃದಯಕ್ಕೆ ನೇರವಾಗಿ ಇರಿದಿತ್ತು. ಒಂದೆರಡು ಗಂಟೆ ತರುವಾಯ ನೈಋತ್ಯಳಿಗೆ ಎಚ್ಚರವಾಗಿತ್ತು. ಅವಳಿಗೆ ಎಚ್ಚರವಾಗುವುದು ಕಾಯುತ್ತಿದ್ದವನಂತೆ ಅಲ್ಲಿಂದ ಎದ್ದು ನೇರ ಕ್ಯಾಂಟೀನ್ ಕಡೆ ಹೋಗಿ ತಿಂಡಿಯನ್ನು ತೆಗೆದುಕೊಂಡು ಬಂದಿದ್ದ. ಅವಳನ್ನು ವಾಶ್ರೂಮ್ಗೆ ಕರೆದುಕೊಂಡು ಹೋಗಿ ನಿಧಾನವಾಗಿ ಮುಖ ತೊಳೆಸಿ ಹೊರಗಡೆ ಕರೆದುಕೊಂಡು ಬಂದು ಹಾಸಿಗೆಯ ಮೇಲೆ ಕೂರಿಸಿ ತಿಂಡಿ ತಿನ್ನಿಸಲು ಮುಂದಾಗಿದ್ದ. ಅವನ ಕೈಗೆ ಅಡ್ಡ ಕೈ ಹಿಡಿದ ನೈಋತ್ಯ ತಾನೇ ತಿನ್ನಲು ಹೇಳಿದ್ದಾಗ ಅವಳ ಕೈಗೆ ತಿಂಡಿ ಪೊಟ್ಟಣ ನೀಡಿದ. ತಾನೇ ಖುದ್ದಾಗಿ ಅವಳಿಗೆ ತಿನ್ನಿಸಿದ್ದ. ಒಂದು ಕ್ಷಣ ಹೀಗೆ ನಿಲ್ಲಬಾರದೇ ಎಂದು ನೈಋತ್ಯಗೆ ಎನಿಸಿದ್ದು ಸುಳ್ಳಲ್ಲ. ನೈಋತ್ಯ ಸರಿಯಾದ ಸಮಯಕ್ಕೆ ಊಟ ಮಾಡದೆ ಬಳಲಿರುವುದರಿಂದ ಹೀಗೆ ಆಗಿದೆ ಎಂದು ಡಾಕ್ಟರ್ ಹೇಳಿದ್ದಕ್ಕೆ ಮನೆಯಲ್ಲಿ ಅವಳನ್ನು ಚೆನ್ನಾಗಿ ನೋಡಿಕೊಳ್ಳುತ್ತೇನೆ ಎಂದು ಹೇಳಿ ಸಾವಿತ್ರಮ್ಮನನ್ನು ನೋಡಿಕೊಳ್ಳಲು ನರ್ಸಿಗೆ ತಿಳಿಸಿ ಮನೆಯಲ್ಲಿ ಅವಳನ್ನು ಕೂಲಂಕುಷವಾಗಿ ನೋಡಿಕೊಳ್ಳುವುದಾಗಿ ಡಾಕ್ಟರ್ಗೆ ತಿಳಿಸಿ ನೇರವಾಗಿ ಮನೆಗೆ ಕರೆದುಕೊಂಡು ಬಂದಿದ್ದ ನಕುಲ್. ಅವಳನ್ನು ವಿಧಿಯ ರೂಮಿನಲ್ಲಿ ಮಲಗಲು ಬಿಡದೆ ತನ್ನ ರೂಮಿಗೆ ಕರೆತಂದು ಮಲಗಿಸಿ ಅವಳ ಆರೈಕೆಗಾಗಿ ಸಕಲ ಸಿದ್ಧತೆಗಳನ್ನು ಮಾಡಿದ್ದ. ನಕುಲ್ ಅಜ್ಜಿ ಬಂದು ವಿಚಾರಿಸಿದಾಗ ನಡೆದಷ್ಟು ಕಥೆಯನ್ನು ಅವರಿಗೆ ವಿವರವಾಗಿ ತಿಳಿಸಿದ. ಅವಳನ್ನು ತಾನೇ ನೋಡಿಕೊಳ್ಳುವಂತೆ ಕೂಡ ಹೇಳಿದ್ದ. ಸರಿ ಎಂದ ಅಜ್ಜಿ ತಾನು ಹೊರಗಡೆ ಹೋಗಿ ಬರುವುದಾಗಿ ತಿಳಿಸಿ ಹೊರಹೋಗಲು ಸಹನಾ ಕೂಡ ಅವರ ಜೊತೆಯಲ್ಲಿ ಹೋಗಿದ್ದಳು. ಜ್ವರದ ತಾಪಕ್ಕೆ ತಿಂದ ಆಹಾರ ಎಲ್ಲ ಹೊರಬಂದಿತ್ತು ನೈಋತ್ಯ ಬಾಯಿಯಿಂದ. ಎದ್ದು ಹೋಗಲು ಆಗದೆ ನೈಋತ್ಯ ತನ್ನ ಬಟ್ಟೆಯ ಮೇಲೆ ವಾಂತಿ ಮಾಡಿಕೊಂಡಿದ್ದಳು. ಒಂದು ಚೂರೂ ಅಸಹ್ಯ ಪಡದ ನಕುಲ್ ಅವಳನ್ನು ಕರೆದುಕೊಂಡು ಹೋಗಿ ಅವಳ ಬಾಯಿ ಮುಖವನ್ನು ತಾನೇ ತನ್ನ ಕೈಯಿಂದ ಸ್ವಚ್ಛ ಮಾಡಿದ್ದ. ಅವನ ಈ ನಡೆ ನೈಋತ್ಯಗೆ ಮುಜುಗರವನ್ನುಂಟು ಮಾಡಿತ್ತು. ಸಾವಿರಾರು ಕೋಟಿ ಒಡೆಯನಾದರೂ ಕೂಡ ಇಂತಹ ವಿಚಾರದಲ್ಲಿ ಬಹಳ ಸೂಕ್ಷ್ಮ ಎಂಬುದು ಅವಳಿಗೆ ಅರಿವಾಗಿತ್ತು. ನೈಋತ್ಯಳಿಗೆ ಬಟ್ಟೆ ಬದಲಿಸಬೇಕಾದ ಸಂದರ್ಭ ಈಗ ನಕುಲ್ಗೆ ಎದುರಾಗಿತ್ತು.
ಮನೆಯಲ್ಲಿ ಅವನ ಹೊರತಾಗಿ ಮತ್ತೆ ಬೇರೆ ಯಾರೂ ಇರಲಿಲ್ಲ. ವಿಧಿಯಿಲ್ಲದ ನಕುಲ್ ಕಬೋರ್ಡ್ನಿಂದ ನೈಋತ್ಯಳ ಒಂದು ಸೀರೆಯನ್ನು ತೆಗೆದುಕೊಂಡು ಬಂದಿದ್ದ. ಅದನ್ನು ಅವಳ ಕೈಗೆ ನೀಡುತ್ತಾ ಇದನ್ನು ಹಾಕಿಕೊ ಎಂದು. ಅವಳ ವಿರುದ್ಧವಾಗಿ ಆ ಕಡೆ ತಿರುಗಿ ನಿಂತಿದ್ದ. ಅವಳು ಹಾಕಿಕೊಳ್ಳಲು ಕೈಯಲ್ಲಿದ್ದ ಸೂಜಿ ಅಡ್ಡ ಬಂದಿತ್ತು. ಕೈ ನಿಶ್ಶಕ್ತಿಯಿಂದ ನಡುಗುತ್ತಿತ್ತು. ಸುಮ್ಮನೆ ನಿಂತವಳ ಎದುರು ನಿಂತ ನಕುಲ್ ಅವಳಿಂದ ಸೀರೆ ಪಡೆದು ತಾನೇ ಅವಳಿಗೆ ಸೀರೆ ಉಡಿಸಲು ಮುಂದಾದಾಗ ಅಂಜಿಕೆಯಿಂದಲೇ ನಿರಾಕರಿಸಿದಳು ನೈಋತ್ಯ. ಅವಳ ನಾಚಿಕೆ ನೋಡಿದ ನಕುಲ್ ಅವಳ ಬಳಿ ಬಂದು ಅವಳ ಗಲ್ಲವನ್ನು ಹಿಡಿದು ಮೇಲಕ್ಕೆತ್ತಿ, ಬದುಕೆಂಬುದು ಕಷ್ಟ ಸುಖಗಳ ದೋಣಿ ಇದ್ದಂತೆ. ಜೀವನ ಅನ್ನೋದು ನಾವು ಸಾಗುವ ಸಾಗರದಂತೆ. ನಮ್ಮ ದೋಣಿಯನ್ನು ನಾವೇ ಸಾಗಿಸಬೇಕೇ ಹೊರತು ಬೇರೆಯವರು ಸಾಗಿಸಲು ಬರೋದಿಲ್ಲ. ಅಕಸ್ಮಾತ್ ಬಂದ್ರೂ ಕೂಡ ಅದು ಶಾಶ್ವತವಲ್ಲ. ನಿನಗೆ ನಾನೇ ಸೀರೆಯನ್ನು ಉಡಿಸುತ್ತೇನೆ. ನಾನು ನಿನಗೆ ತಾಳಿ ಕಟ್ಟಿದ ಗಂಡ. ನಿನ್ನ ಮೇಲೆ ನನಗೆ ಸಂಪೂರ್ಣ ಅಧಿಕಾರ ಇದೆ ಎಂದವನು ಸೀರೆ ಉಡಿಸಲು ಹೋದಾಗ ಜ್ವರ ಬಂದ ನೈಋತ್ಯಗಿಂತ ಇವನ ಕೈ ಹೆಚ್ಚಾಗಿ ನಡುಗುತ್ತಿತ್ತು. ಜ್ವರದ ತಾಪದಲ್ಲಿಯೂ ಕೂಡ ನೈಋತ್ಯಳಿಗೆ ನಗುವನ್ನು ತಡೆದುಕೊಳ್ಳಲಾಗಲಿಲ್ಲ. ನಗುತ್ತಾ ಅವನ ಕೈನಿಂದ ಸೀರೆ ಪಡೆದ ನೈಋತ್ಯ ತಾನೇ ಸೀರೆ ಉಡುತ್ತೇನೆ ಎಂದು ಅವನ ಕೈಯಿಂದ ಕಸಿದುಕೊಂಡಿದ್ದಳು. ಸುಹಾಸ್ ಕೆಲಸದ ವಿಚಾರವಾಗಿ ಸೌಮ್ಯಳಿಂದ ಸಹಾಯ ಪಡೆದದ್ದು ಮನ್ವಿತಾಗೆ ಅರಗಿಸಿಕೊಳ್ಳಲಾಗದ ತುತ್ತಾಗಿತ್ತು. ಆಚೆಗೆ ಬಂದವಳು ಆಫೀಸ್ನವರ ಎಲ್ಲರ ಎದುರಿನಲ್ಲಿಯೇ ತನ್ನ ನಾಲಿಗೆಯನ್ನು ಹರಿಬಿಟ್ಟಿದ್ದಳು. ಸೌಮ್ಯ ಸುಹಾಸ್ ಕ್ಯಾಬಿನ್ನಿಂದ ಆಚೆ ಬಂದ ತಕ್ಷಣ ಒಬ್ಬೊಬ್ಬರು ಒಂದೊಂದು ರೀತಿ ಮಾತನಾಡುತ್ತಿದ್ದರು. ಅವಳಿಗೆ ಅದನ್ನು ಅರಗಿಸಿಕೊಳ್ಳಲಾಗದೆ ಅಳುತ್ತಾ ತನ್ನ ಕ್ಯಾಬಿನ್ ಸೇರಿಕೊಂಡಿದ್ದಳು. ಹಿಂದೆ ಬಂದ ಸುಹಾಸ್ಗೆ ಅಲ್ಲಿದ್ದ ಜನ ಮಾತನಾಡಿದ್ದು ಅವನ ಕಿವಿಗೂ ಕೂಡ ಬಿದ್ದಿತ್ತು. ಇದೆಲ್ಲ ಮನ್ವಿತಾ ಹುಟ್ಟುಹಾಕಿದ ಸಂಶಯದ ಬಿರುಗಾಳಿ ಎಂಬುದು ಅರಿವಾಗಲು ಜಾಸ್ತಿ ತಡವಾಗಲಿಲ್ಲ. ಕೋಪದಿಂದ ಅವಳ ಬಳಿ ಹೋದ ಸುಹಾಸ್ ಮನ್ವಿತಾ ಕುತ್ತಿಗೆಗೆ ಕೈ ಹಾಕಿದ್ದ. ಛೀ, ನೀನೊಂದು ಹೆಣ್ಣು ಅಂತ ಹೇಳೋದಕ್ಕೆ ನಂಗೆ ನಾಚಿಕೆ ಆಗುತ್ತೆ. ನಾವು ಯಾವ ದೀಪಗಳನ್ನು ಆರದಂತೆ ಕಾಪಾಡಬೇಕೆಂದು ಕೈಗಳನ್ನು ಅಡ್ಡ ನೀಡುತ್ತೇವೆಯೋ ಅದೇ ಉರಿ ನಮ್ಮ ಕೈಗಳನ್ನು ಸುಡುತ್ತದೆ. ಏಕೆಂದರೆ ಬೆಂಕಿಯ ಸ್ವಭಾವವೇ ಬೇರೆಯವರನ್ನು ಸುಡೋದು. ಮನಸ್ಸಿನಲ್ಲಿ ಅಗ್ನಿಪರ್ವತವನ್ನೇ ಮುಚ್ಚಿಟ್ಟುಕೊಂಡು ಮೇಲೆ ಶಾಂತವಾಗಿರುವ ಸಾಗರದಂತೆ ಇರುವುದು ಮುಂಬರುವ ಸುನಾಮಿಯ ಮುನ್ಸೂಚನೆ ಎಂದು ತಿಳಿಯದೇ ಇರುವಷ್ಟು ದಡ್ಡನಲ್ಲ. ಹಾಗೆ ಏನೊಂದು ಮಾತನಾಡದೇ ಇರುವುದು ಎಷ್ಟು ಕಷ್ಟ ಎಂಬುದರ ಅರಿವು ನನಗಿದೆ. ಕಬ್ಬಿಣಕ್ಕೆ ಬಿಸಿ ತಾಗಿದಾಗಲೇ ಅದು ಮೃದುವಾಗಿ ಒಂದು ಆಯುಧವಾಗಿ ರೂಪುಗೊಳ್ಳೋದು. ಚಿನ್ನ ಮೃದುವಾದಾಗ ಒಂದು ಒಡವೆ ಆಗಿ ಮಾರ್ಪಾಟಾಗುತ್ತೆ. ಮಣ್ಣು ಮಳೆಯ ಹೊಡೆತಕ್ಕೆ ಸಿಲುಕಿದಾಗ ಬೇಸಾಯಕ್ಕೆ ಯೋಗ್ಯವಾಗಿರುತ್ತೆ. ಆದರೆ ಈ ಮನುಷ್ಯ ಎಂಬುವವನು ಬುದ್ಧಿ ಯಾರು ಹೇಗೆ ಹೇಳಿದರೆ ಅದು ನಿಜವೆಂಬಂತೆ ನಂಬುತ್ತಾನೆ. ಅದನ್ನು ಪರೀಕ್ಷಿಸಬೇಕೆಂಬ ಸಾಮಾನ್ಯ ಜ್ಞಾನವೂ ಕೂಡ ಅವನಿಗೆ ಆ ಸಮಯದಲ್ಲಿ ಇರೋದಿಲ್ಲ. ಎಂದು ಆಫೀಸ್ನಲ್ಲಿ ತಲೆಗೊಂದು ಮಾತನಾಡಿದವರ ಎದುರಿಗೆ ಅರ್ಥವಾಗುವಂತೆ ತಿಳಿ ಹೇಳಿದ್ದ.
ಒಂದು ದೇವರ ವಿಗ್ರಹ ಆಗಬೇಕಾದ್ರೆ ಅದು ಸಾವಿರಾರು ಉಳಿಯ ಪೆಟ್ಟುಗಳನ್ನು ತಿನ್ನುತ್ತದೆ. ಅದೇ ನಾವು ದೇವರ ಮುಂದೆ ಕೈ ಮುಗಿದು ಬೇಡಿಕೊಳ್ಳುವಾಗ ಆ ದೇವರು ಪಟ್ಟ ಕಷ್ಟಗಳನ್ನು ನೆನಪಿಸಿಕೊಳ್ಳೋದಿಲ್ಲ. ಕಷ್ಟಪಟ್ಟು ಸಿಕ್ಕಿರುವ ಕೆಲಸವನ್ನು ಕಳೆದುಕೊಳ್ಳದೇ ಇರುವ ಹಾಗೆ ಏನು ಮುಂಜಾಗ್ರತೆ ವಹಿಸಬೇಕು ಅದನ್ನು ಮುಂಚೆ ಮಾಡಿ. ಇಲ್ಲ ಅಂದರೆ ಈ ಆಫೀಸ್ನಿಂದ ಜಾಗ ಖಾಲಿ ಮಾಡಬೇಕಾದ ಪರಿಸ್ಥಿತಿ ಬರಬಹುದು. ಅನ್ವಿತಾ, ನಿಮಗೊಂದು ಮಾತನ್ನು ಹೇಳ್ತೇನೆ ಕೇಳಿ. ನಾನು ಹೇಳಿದ್ದೆಲ್ಲ ಯಾರೋ ಹಿರಿಯರು ಹೇಳಿದ್ದು. ಒಬ್ಬ ಮನುಷ್ಯ ಭೂಮಿ ಹತ್ರ ನಿಂತು ಹೇಳುತ್ತಿದ್ದಂತೆ, ಭೂಮಿಯ ಬೆಲೆ ಎಷ್ಟಾದರೂ ನಾನು ಕೊಂಡುಕೊಳ್ಳುತ್ತೇನೆ ಎಂದು. ಅದಕ್ಕೆ ಭೂಮಿ ಸಾಕಾಗಿ ಕೊನೆಗೊಂದಿನ ಅವನಿಗೆ ತಿರುಗಿ ಹೇಳುತ್ತಂತೆ, ಏನನ್ನು ಕೊಡದೆ ನಾನು ನನ್ನ ಬಳಿ ನಿನ್ನನ್ನು ಕರೆದುಕೊಳ್ಳುತ್ತೇನೆ ಎಂದು. ಸ್ವಲ್ಪ ದಿನ ಇದ್ದು ಸಾಯುವ ಜೀವಕ್ಕೆ ಬೇರೆಯವರನ್ನು ನೋಡಿ ಅಸೂಯೆ ಪಡುವುದಕ್ಕಿಂತ ಬಂದಿದ್ದರಲ್ಲಿ ಸುಖವಾಗಿರುವುದು ನನ್ನ ಪ್ರಕಾರ ಸರಿ. ಸೌಮ್ಯ, ನೀವು ನಾನು ಮೂವರು ಇಲ್ಲಿನ ಕೆಲಸಗಾರರು ಮಾತ್ರ. ವೈಯಕ್ತಿಕ ವಿಚಾರಗಳ ಬಗ್ಗೆ ಕಂಪನಿಯಲ್ಲಿ ಮಾತನಾಡುವ ಅವಶ್ಯಕತೆ ಇಲ್ಲ. ಸೌಮ್ಯ ಕೂಡ ನಿಮ್ಮಂತೆ ಹೆಣ್ಣು ತಾನೆ. ಅವ್ರಿಗೆ ಆ ರೀತಿ ಮಾತನಾಡಿದರೆ ಅವಳಿಗೆ ಬೇಸರವಾಗೋದಿಲ್ವೇ? ಅವಳೇ ನಿಮಗೆ ಆ ರೀತಿಯ ಚುಚ್ಚು ಮಾತುಗಳನ್ನು ಆಡಿದರೆ ನಿಮ್ಮ ಪರಿಸ್ಥಿತಿ ಏನಾಗಿರುತ್ತಿತ್ತು? ಒಂದು ಬಾರಿ ಯೋಚಿಸಿ. ಅವಳು ಒಳ್ಳೆಯ ಹುಡುಗಿ ಆಗಿದ್ದಕ್ಕೆ ಸರಿ ಹೋಯಿತು. ಇಲ್ಲ ಅಂದರೆ ನಿಮಗೆ ಎಲ್ಲರ ಎದುರಿನಲ್ಲಿ ಕಪಾಳ ಮೋಕ್ಷ ಗ್ಯಾರಂಟಿ ಎಂದು ಹೇಳಿದ ಸುಹಾಸ್ ಅಸಹ್ಯದ ಮುಖ ಮಾಡುತ್ತಾ ಅಲ್ಲಿಂದ ತೆರಳಿದ್ದ. ಮತ್ತೆ ಹಿಂತಿರುಗಿ, ನಂಬಿಕೆ ಅನ್ನೋದು ಮೂರಕ್ಷರದ ಸಣ್ಣ ಪದವೇ ಇರಬಹುದು. ಅದನ್ನು ಸಂಪಾದಿಸಲು ತುಂಬ ಕಷ್ಟಪಡಬೇಕು. ಅದು ನೀವು ಹೇಳುವ ಚಿನ್ನ, ಬೆಳ್ಳಿ, ವಜ್ರ, ವೈಡೂರ್ಯಕ್ಕಿಂತ ದುಬಾರಿ. ಹಾಗೆಯೇ ನೀವು ನಮ್ಮಿಬ್ಬರ ನಡುವೆ ಇದ್ದ ಬಾಂಧವ್ಯಕ್ಕೆ ಮಸಿ ಬಳಿದು ಬಿಟ್ಟಿರಿ. ನಮ್ಮಿಬ್ಬರ ಮಧ್ಯೆ ಇರುವುದು ಪರಿಪೂರ್ಣ ಸ್ನೇಹ. ಅದರ ಬಗ್ಗೆ ಎಳ್ಳಷ್ಟಾದರೂ ಗೊತ್ತಾ? ಸ್ನೇಹ ಪಡೆಯಲು ಯುಗಗಳೇ ಬೇಕು, ಕಳೆದುಕೊಳ್ಳಲು ನಿಮ್ಮಂಥವ್ರು ಆಡೋ ಒಂದೇ ಮಾತು ಸಾಕು. ಸುಡ್ಗಾಡು ಎಷ್ಟೇ ಅಂದವಾಗಿದ್ದರೂ ಅಲ್ಲಿ ಹೋಗಿ ಜೀವನ ಮಾಡಲು ಸಾಧ್ಯವೇ ಇಲ್ಲ. ಅದರಂತೆ ನಿಮ್ಮ ಕೊಳಕು ನಾಲಿಗೆಯನ್ನು ಎಲ್ಲಂದ್ರಲ್ಲಿ ಹರಿಬಿಡಬೇಡಿ. ಯಾರಾದರೂ ಕತ್ತರಿಸಿ ಬಿಟ್ಟರೆ ಕಷ್ಟ ಎಂದವನು ಅಲ್ಲಿಂದ ಹೊರಟಿದ್ದ. ಮನ್ವಿತಾಗೆ ಸುಹಾಸ್ ಎಲ್ಲರೆದುರು ಹಾಗೆ ಮಾತನಾಡಿದ್ದು ಭಾರೀ ಮುಖಭಂಗವನ್ನು ಉಂಟು ಮಾಡಿತ್ತು. ಇದು ಯಾವುದಕ್ಕೆ ನಾಂದಿ ಎಂಬುದು ಆ ಭಗವಂತನಿಗೆ ಗೊತ್ತು. ಮನೆಗೆ ಬಂದ ಮನ್ವಿತಾಗೆ ತುಂಬ ಬೇಸರವಾಗಿತ್ತು. ಸುಹಾಸ್ ರೀತಿ ಮಾತನ್ನು ಎಲ್ಲರ ಮುಂದೆ ಮಾತನಾಡಿದ್ದು ಅವಳಿಗೆ ಅವಮಾನ ಆದಂತೆ ಆಗಿತ್ತು. ಊಟಕ್ಕೆ ಹೋಗದೆ ರೂಮಿನಲ್ಲಿ ಕುಳಿತು ಗಹನವಾದ ಯೋಚನೆಯನ್ನು ರೂಪಿಸಲು ಯೋಚನೆ ಮಾಡುತ್ತಿದ್ದಳು. ಸುಹಾಸ್ ಪಡೆಯದ ಹೊರತು ಅವಳಿಗೆ ನೆಮ್ಮದಿಯಾಗಿ ನಿದ್ರೆ ಬರುತ್ತಿರಲಿಲ್ಲ. ಇದರ ಜೊತೆಗೆ ತಾನೊಂದು ಎಂಬಂತೆ ಮನ್ವಿತಾ ತಾಯಿ ಬಂದು, ನಾಳೆ ನಿನ್ನ ನೋಡುವುದಕ್ಕೆ ಗಂಡಿನ ಕಡೆಯವರು ಬರ್ತಾ ಇದ್ದಾರೆ, ರೆಡಿಯಾಗು ಅಂತ ಹೇಳಲು ಮೊದಲೇ ಸುಹಾಸ್ ಬಗ್ಗೆ ತಲೆಕೆಡಿಸಿಕೊಂಡಿದ್ದ ಮನ್ವಿತಾಗೆ ಕೋಪ ಅನ್ನೋದು ಶಿಖರದ ಮೇಲಕ್ಕೆ ಏರಿತ್ತು.
ಕೈಯಲ್ಲಿದ್ದ ಮೊಬೈಲನ್ನು ಕೋಪದಿಂದ ಮಂಚದ ಮೇಲೆ ಎಸೆದವಳು ಅವಳ ತಾಯಿಯ ಮುಖಕ್ಕೆ ತನ್ನ ಮುಖವನ್ನು ಕೊಟ್ಟು, ಇಲ್ಲ, ನಾನು ಯಾರನ್ನು ಮದುವೆ ಆಗೋದಕ್ಕೆ ರೆಡಿ ಇಲ್ಲ, ನನಗೆ ಮದುವೆ ಆಗೋ ಯಾವ ಆಸೆ ಕೂಡ ಈಗ ಸದ್ಯಕ್ಕಿಲ್ಲ ಎಂದವಳು ಅವಳ ತಾಯಿಗೆ ಆಚೆ ಹೋಗುವಂತೆ ಬಾಗಿಲ ಕಡೆ ಕೈ ತೋರಿಸಿದ್ದಳು. ಮಾನವೀಯತೆ ಮನುಷ್ಯತ್ವ ಎರಡೂ ಇಲ್ಲದವರಂತೆ ತನ್ನ ತಾಯಿಯ ಬಳಿ ನಡೆದುಕೊಂಡಿದ್ದಳು. ಒಬ್ಬ ಮಗಳು ಸತ್ತು ಹೋದ ಮೇಲೆ ಇರುವ ಒಬ್ಬಳ ಮೇಲೆ ಜೀವವನ್ನು ಇಟ್ಟುಕೊಂಡಿದ್ದ ತಂದೆ ತಾಯಿಗೆ ಮಗಳ ಈ ನಡೆಯಿಂದ ತುಂಬಾನೇ ಬೇಸರವಾಗಿತ್ತು. ಒಂದೆರಡು ಗಂಟೆ ಹಾಗೆಯೇ ಸುಮ್ಮನೆ ಕುಳಿತ ಅವಳ ತಲೆಯಲ್ಲಿ ಹೊಳೆದಿತ್ತು ಒಂದು ಉಪಾಯ. ನೇರವಾಗಿ ವಿಷಯವನ್ನು ತರಹದ ಹೊರತು ಇದಕ್ಕೆ ಪರಿಹಾರ ಇಲ್ಲ ಎಂಬುದು ಮನದಟ್ಟಾದಾಗ ತಡಮಾಡದೆ ತನ್ನ ತಂದೆ ತಾಯಿಯ ಬಳಿ ತಾನು ಸುಹಾಸ್ನನ್ನು ಪ್ರೀತಿಸುತ್ತಿರುವ ವಿಷಯವನ್ನು ತಿಳಿಸಿ ಅವರ ತಂದೆ ತಾಯಿಯ ಬಳಿ ಮಾತನಾಡುವಂತೆ ಹೇಳಬೇಕೆಂದುಕೊಂಡವಳು ನೇರವಾಗಿ ಹೊರಟಿದ್ದು ತನ್ನ ತಂದೆ ತಾಯಿಯ ಕೊಠಡಿಗೆ. ಕೊಬ್ಬಿದ ಗೂಳಿಯಂತೆ ತನ್ನ ತಂದೆಯ ಬಳಿ ಹೋದ ಮನ್ವಿತಾ, ನೀವು ಏನು ಮಾಡ್ತೀರೋ ಅದು ನನಗೆ ಗೊತ್ತಿಲ್ಲ. ಈ ಮನ್ವಿತಾ ಕುತ್ತಿಗೆಗೆ ತಾಳಿ ಕಟ್ಟುವ ಗಂಡು ಅಂತ ಇದ್ದರೆ ಅದು ಸುಹಾಸ್ ಮಾತ್ರ. ಅವನು ನನ್ನ ಹೊರತಾಗಿ ಬೇರೆಯವರ ಕುತ್ತಿಗೆಗೆ ತಾಳಿ ಕಟ್ಟಿದ್ದಾನೆ ಎನ್ನುವುದು ನನಗೆ ತಿಳಿದ ತಕ್ಷಣ ನ್ಯೂಸ್ ಪೇಪರ್ನಲ್ಲಿ ಹೆಡ್ಲೈನ್ಸ್ ಬಂದಿರುತ್ತೆ. ಏನಂತ ಗೊತ್ತಾ? ಮನ್ವಿತಾ ಆತ್ಮಹತ್ಯೆ ಅಂತ ಅಲ್ಲ, ಮಗಳ ಆಸೆ ಈಡೇರಿಸದ ತಂದೆ ತಾಯಿಗೆ ಭೂಮಿಗೆ ಹೊರೆ ಎನ್ನುವ ಟೈಟಲ್ನೊಂದಿಗೆ ನಿಮ್ಮ ಡೆಡ್ ಬಾಡಿ ಫೋಟೋ. ಅರ್ಥ ಆಗಿರುತ್ತೆ, ಯಾಕಂದರೆ ನಾನು ಹೇಳಿದ್ದು ಕನ್ನಡದಲ್ಲಿ ಎಂದವಳು ಅವರಿಗೆ ಉಸಿರಾಡಲು ಅವಕಾಶ ನೀಡದೆ ಬಿರುಗಾಳಿಯಂತೆ ರೂಮಿಂದ ಆಚೆ ಬಂದಿದ್ದಳು. ನೈಋತ್ಯಳಿಗೆ ಆರೋಗ್ಯ ಸರಿಯಿಲ್ಲದ ಕಾರಣ ಅವಳನ್ನು ರೆಸ್ಟ್ ಮಾಡಲು ತಿಳಿಸಿ ಅವನೊಬ್ಬನೇ ಆಫೀಸ್ಗೆ ತೆರಳಿದ್ದ. ಆಫೀಸ್ನಲ್ಲಿ ಕುಳಿತವನ ಗಮನ ಕೆಲಸದ ಕಡೆ ಇರಲಿಲ್ಲ. ನೈಋತ್ಯ ಕ್ಯಾಬಿನ್ ಕಡೆ ನೋಡುತ್ತಾ ಕುಳಿತನು. ಅವಳಿಲ್ಲದ ಆಫೀಸೆಲ್ಲ ಖಾಲಿ ಖಾಲಿ ಎಂದು ಭಾಸವಾಗುತ್ತಿತ್ತು. ಅವಳನ್ನು ಅವನು ಎಷ್ಟು ಹಚ್ಚಿಕೊಂಡಿದ್ದಾನೆ ಎಂದರೆ ಅವಳನ್ನು ಬಿಟ್ಟು ಅರೆಗಳಿಗೆಯಿರುವುದಕ್ಕೆ ಆಗುವುದಿಲ್ಲ ಎಂಬುದು ಅವನಿಗೆ ತಿಳಿದಿತ್ತು. ಸಂಜೆ ಐದು ಗಂಟೆ ಆಗುವುದನ್ನೇ ಕಾಯುತ್ತಿದ್ದ ನಕುಲ್ ಆಫೀಸ್ ಸ್ಟಾಫ್ಗಳು ಹೊರಡುವ ಮುಂಚೆಯೇ ತಾನೇ ಮನೆಗೆ ಹೊರಟಿದ್ದ. ಬರುವ ದಾರಿಯಲ್ಲಿ ಅವನ ಗಮನ ಒಂದು ಬಟ್ಟೆ ಅಂಗಡಿಯ ಕಡೆ ಸೆಳೆದಿತ್ತು. ಅಲ್ಲಿ ಗೊಂಬೆಗೆ ಉಡಿಸಿದ್ದ ನವಿಲಿನ ಚಿತ್ತಾರದ ಸೀರೆ ಅವನ ಗಮನ ಸೆಳೆಯುವಲ್ಲಿ ಯಶಸ್ವಿಯಾಗಿತ್ತು. ಕಾರನ್ನು ಪಾರ್ಕಿಂಗ್ ಏರಿಯಾದಲ್ಲಿ ಪಾರ್ಕ್ ಮಾಡಿದವನು ನೇರ ಅಂಗಡಿಯ ಒಳಗೆ ಹೋಗಿ ಅದೇ ತರಹದ ಮತ್ತೊಂದು ಸೀರೆಯನ್ನು ತೆಗೆದುಕೊಂಡು ಹೊರಟಿದ್ದು ಮನೆಯ ಕಡೆಗೆ. ಮನೆ ಒಳಗೆ ಪ್ರವೇಶಿಸಿದವನಿಗೆ ನೈಋತ್ಯ ಸುಳಿವು ಸಿಗಲಿಲ್ಲ. ನಿಂಗಮ್ಮನನ್ನು ವಿಚಾರಿಸಲು ಅವರ ರೂಮಿನಲ್ಲಿ ಇರುವುದು ತಿಳಿಸಿದಾಗ ತಡಮಾಡದೆ ನಕುಲ್ ಮೆಟ್ಟಿಲೇರಿದ್ದ. ರೂಮಿನ ಒಳಗೆ ಪ್ರವೇಶಿಸಿದರೂ ಅವನು ಬಂದಿರುವ ಅರಿವಿಲ್ಲದಂತೆ ಸುಮ್ಮನೆ ಕುಳಿತು ಏನನ್ನೋ ಯೋಚಿಸುತ್ತಿದ್ದಳು ನೈಋತ್ಯ. ನಕುಲ್ ನೈಋತ್ಯ ಬಳಿಗೆ ಬರುತ್ತಾ ಅವಳ ಹೆಗಲ ಮೇಲೆ ತನ್ನ ಕೈಯನ್ನು ಹಾಕಿದಾಗ ಎಚ್ಚರಗೊಂಡ ನೈಋತ್ಯ ನಕುಲ್ ಮುಖವನ್ನು ಗಮನಿಸಲು. ಏಕೋ ಒಂದು ಥರ ಇದ್ದೀಯಲ್ಲ, ಏನಾಯ್ತು? ಒಬ್ಳೇ ಮನೆಯಲ್ಲಿ ಬೇಜಾರಾಯ್ತಾ ನಿನಗೆ ಎಂದು ಕೇಳಲು ನೈಋತ್ಯ ಮಂಚದ ಮೇಲಿಂದ ಎದ್ದವಳು ಒಂದೊಂದೇ ಹೆಜ್ಜೆ ಹಿಂದಕ್ಕೆ ಹೋಗಿ, ಇಲ್ಲ, ಹಾಗೇನಿಲ್ಲ, ಸ್ವಲ್ಪ ತಲೆನೋವು ಬಂದಿತ್ತು ಅಷ್ಟೇ ಎಂದು ಉಸುರಿದ್ದಳು. ನಕುಲ್ ಮೆಲ್ಲಗೆ ಅವಳ ಬಳಿ ಬಂದು ಎರಡು ಕೈಯಲ್ಲಿ ಅವಳ ಕೆನ್ನೆಯನ್ನು ಸವರುತ್ತಾ ಅವಳಿಗೆ ಹಣೆಗೆ ಮುತ್ತಿಡಲು ಬಂದಾಗ ನೈಋತ್ಯ ಅವನನ್ನು ನೋಡುತ್ತಾ ಹಾಗೆಯೇ ಗರಬಡಿದವಳಂತೆ ನಿಂತಿದ್ದಳು. ಅವನ ಉಸಿರು ಅವಳ ಮುಖಕ್ಕೆ ರಾಚಿದಾಗ ಅವಸರ ಅವಸರವಾಗಿ ಅಲ್ಲಿಂದ ವಾಶ್ರೂಮ್ಗೆ ತೆರಳಿದಳು. ನೈಋತ್ಯ ತುಂಬ ಗಾಬರಿಯಾಗಿದ್ದಳು. ಏನಾಗಿದೆ ನನಗೆ? ಅವ್ರು ನನ್ನ ಬಳಿ ಬಂದರೂ ಕೂಡ ನಾನೇನು ಮಾಡದೆ ಸುಮ್ಮನಿದ್ದೇನಲ್ಲ, ಅಂದರೆ ನಾನವರ ಸನಿಹವನ್ನು ಬಯಸುತ್ತಿದ್ದೇನೆ, ಅವರ ಪ್ರೀತಿ ನನಗೆ ದಕ್ಕುತ್ತದೆ. ಇಲ್ಲ, ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅವರಿಗೆ ನನ್ನ ಮೇಲೆ ಇರುವುದು ಬರೀ ಅನುಕಂಪ ಅಷ್ಟೆ. ನನ್ನ ಮೇಲೆ ಅವರಿಗೆ ಪ್ರೀತಿ ಹುಟ್ಟಲು ಸಾಧ್ಯವೇ ಇಲ್ಲ. ಆದರೆ ಅವರು ದ್ವೇಷಿಸುವ ತಪ್ಪು ನಾನೇನು ಮಾಡಿದ್ದೇನೆ? ಅದು ತಿಳಿಯದವರೆಗೂ ನನಗೆ ಸಮಾಧಾನವಿಲ್ಲ. ಹೇಗಾದರೂ ಮಾಡಿ ಸಮಯವನ್ನು ನೋಡಿಕೊಂಡು ಅದರ ಬಗ್ಗೆ ತಿಳಿದುಕೊಳ್ಳಬೇಕು ಎಂದು ನಿರ್ಧರಿಸಿದವಳು ಅಷ್ಟಕ್ಕೂ ನಕುಲ್ ಹತ್ರ ಬಂದರೂ ಹಾಗೇನೂ ಅರಿವಿಲ್ಲದಂತೆ ನಿಂತಿದ್ದೆ. ಅವಳಿಗೆ ಅವಳೇ ಆಶ್ಚರ್ಯಪಟ್ಟಳು. ಮುಖ ತೊಳೆದು ಸ್ವಲ್ಪ ಅಲ್ಲಿಯೇ ಹೊತ್ತು ನಿಂತಿದ್ದು ನಂತರ ಹೊರಬಂದಳು. ಅವಳ ಹೃದಯ ಅವಳಿಗೆ ಗೊತ್ತಿಲ್ಲದೆ ಜೋರಾಗಿ ಬಡಿದುಕೊಳ್ಳುತ್ತಿತ್ತು. ಆ ಬಡಪಾಯಿ ಹೃದಯ ನಕುಲ್ ಸನಿಹವನ್ನು ಬಯಸುತ್ತಿತ್ತು. ರೂಮಿನಿಂದ ಹೊರಬಂದ ನೈಋತ್ಯ ಸುತ್ತಲೂ ನೋಡಲು ನಕುಲ್ ಅಲ್ಲಿ ಇರಲಿಲ್ಲ. ರೂಮಿನಲ್ಲಿ ನಕುಲ್ ಇಲ್ಲ ಎನ್ನುವುದು ಸ್ಪಷ್ಟವಾಗುತ್ತಲೇ ನೈಋತ್ಯಗೆ ಸ್ವಲ್ಪ ಸಮಾಧಾನವಾಗಿತ್ತು. ನೈಋತ್ಯ ರೂಮನ್ನು ಒಂದು ಬಾರಿ ಸುತ್ತಲೂ ಹುಡುಕಿದರೂ ಅವನು ಕಾಣಸಿಗದಾದಾಗ ಮನಸ್ಸಿಗೆ ಒಂದು ತರಹ ಕಸಿವಿಸಿ ಉಂಟಾಗಿತ್ತು. ನೈಋತ್ಯಗೆ ಮನೆಯಲ್ಲೇ ಇದ್ದು ಬೇಸರವಾಗಿ ವಿಧಿ ಹಾಗೂ ಅಜ್ಜಿಯ ಜೊತೆ ಹತ್ತಿರದಲ್ಲಿದ್ದ ಪಾರ್ಕಿಗೆ ಬಂದು ಕುಳಿತಿದ್ದಳು. ಅಲ್ಲಿನ ವಾತಾವರಣ ನೈಋತ್ಯಗೆ ಕೊಂಚ ನೆಮ್ಮದಿಯನ್ನು ನೀಡುತ್ತಿತ್ತು. ಮಕ್ಕಳ ಜೊತೆಯಲ್ಲಿ ಮಕ್ಕಳ ಹಾಗೆ ಆಟ ಆಡುತ್ತಾ ಇದ್ದವಳಿಗೆ ಸಮಯವಾಗುತ್ತಿದೆ ಎಂದೇ ತಿಳಿಯುತ್ತಿರಲಿಲ್ಲ. ಅಜ್ಜಿ ಕುಳಿತು ಬೇಸರವಾಗಿ ನಾನು ಮನೆಗೆ ಹೋಗಿರುತ್ತೇನೆ, ನೀನು ಪಾಪು ನಿಧಾನವಾಗಿ ಆಟ ಆಡ್ಕೊಂಡು ಬನ್ನಿ ಎಂದವರು ಅಲ್ಲಿಂದ ಮನೆ ಕಡೆಗೆ ನಡೆದಿದ್ದರು. ಮನೆಯ ಪಕ್ಕದ ಪಾರ್ಕ್ ಆಗಿದ್ದರಿಂದ ಯಾವುದೇ ತೊಂದರೆ ಇರಲಿಲ್ಲ. ಆಟ ಆಡಿ ನೈಋತ್ಯ ಮನೆಗೆ ಬರುವ ವೇಳೆಗೆ ಆಗಲೇ ಸಂಜೆ ಏಳು ಗಂಟೆ ಆಗಿತ್ತು. ವಿಧಿಯನ್ನು ನಿಂಗಮ್ಮನ ಕೈಗೆ ಒಪ್ಪಿಸುತ್ತಾ ಅವಳಿಗೆ ಊಟ ಮಾಡಿಸಿ ಮಲಗಿಸು ಎಂದು ಹೇಳಿ ಆಟ ಆಡಿ ಆಯಾಸವಾಗಿದ್ದ ಪರಿಣಾಮ ನೇರ ತನ್ನ ರೂಮಿಗೆ ಹೋಗಿದ್ದಳು. ರೂಮಿನ ಒಳಬಂದು ನೋಡಲು ಹೊರಹೋದ ನಕುಲ್ ಇನ್ನೂ ಮನೆಗೆ ಬಂದಿಲ್ಲ. ನೈಋತ್ಯಗೆ ಸ್ವಲ್ಪ ಗಾಬರಿಯಾಗಿತ್ತು. ಎಲ್ಲಿ ಹೋದರು ಅವರು ಎಂದು ಸ್ವಲ್ಪ ಭಯವೂ ಕೂಡ ಆಗಿತ್ತು. ಅವನಿಲ್ಲದೆ ಅವಳಿಗೂ ಕೂಡ ಇರುವುದು ಕಷ್ಟವೇ. ಅಷ್ಟರಲ್ಲಿ ರೂಮಿಗೆ ಬಂದಿದ್ದ ನಕುಲ್. ಮಂಚದ ಮೇಲೆ ಮಲಗಿದ್ದ ನೈಋತ್ಯ ಪಕ್ಕ ಕುಳಿತ ನಕುಲ್ ಅವಳ ಹಣೆಯನ್ನು ಸವರುತ್ತಾ ಈಗ ಹೇಗಿದೆ ಆರೋಗ್ಯ ಎಂದು ವಿಚಾರಿಸಿದ್ದ.
ಅವಳು ಪರ್ವಾಗಿಲ್ಲ ಎಂದು ಒಂದೇ ಮಾತಿನಲ್ಲಿ ವಾಕ್ಯವನ್ನು ಸಂಪೂರ್ಣ ಮಾಡಿದ್ದಳು. ಮಂಚದ ಒಂದು ತುದಿಯಲ್ಲಿ ನೈಋತ್ಯ, ಮತ್ತೊಂದು ತುದಿಯಲ್ಲಿ ನಕುಲ್ ಮಲಗಿದ್ದರು. ಇಬ್ಬರ ಮನಸ್ಸು ಕೂಡ ಪ್ರೀತಿಯಲ್ಲಿ ಮುಳುಗಿದ್ದರೂ ಒಬ್ಬರಿಗೊಬ್ಬರು ಹೇಳಿಕೊಂಡಿರಲಿಲ್ಲ. ನಕುಲ್ ತಾನು ಪ್ರೀತಿಯಿಂದ ತಂದ ಉಡುಗೊರೆಯನ್ನು ನೈಋತ್ಯಳಿಗೆ ಕೊಟ್ಟಿರಲಿಲ್ಲ. ಅದನ್ನು ಹಾಗೆಯೇ ಕಬೋರ್ಡ್ನಲ್ಲಿಟ್ಟಿದ್ದ. ಯಾವುದಾದರೊಂದು ಖುಷಿಯಾದ ಸಂದರ್ಭದಲ್ಲಿ ಅವಳಿಗೆ ಕೊಡಬೇಕೆಂದು ತೀರ್ಮಾನಿಸಿ ಹಾಗೆ ನೆಮ್ಮದಿಯ ನಿದ್ರೆಗೆ ಜಾರಿದ್ದ. ನೆಮ್ಮದಿಯ ನಿದ್ರೆಯಲ್ಲಿದ್ದನು ನಕುಲ್. ಆದ್ರೆ ಅವನ ಕನಸಿನಲ್ಲಿ ಅಸ್ಪಷ್ಟ ನೆನಪುಗಳು. ಜೋರಾಗಿ ಅಳುತ್ತಿದ್ದಳು ಬೃಂದಾ. ಒಳಬಂದ ನಕುಲ್ಗೆ ಕಂಡಿದ್ದು ಮಂಚದ ಮೇಲೆ ಕುಳಿತಿದ್ದ ಬೃಂದಾ. ಅವಳ ಕತ್ತಿನಲ್ಲಿ ತೂಗಾಡುತ್ತಿತ್ತು ಆಗ ತಾನೇ ಕಟ್ಟಿದ ಅರಿಶಿಣದ ದಾರ. ಅಂದ್ರೆ ಅವನಿಗೆ ತಿಳಿಯದಂತೆ ಆಗಿದ್ದು ಬೃಂದಾಳ ಮದುವೆ. ಈ ಮದುವೆಗೆ ನಕುಲ್ ಒಪ್ಪಿಗೆ ಇಲ್ಲ. ಅವನು ಏರ್ಪೋರ್ಟ್ನಿಂದ ಮನೆಗೆ ಬರುವುದರೊಳಗಾಗಿ ಅವಳ ಕುತ್ತಿಗೆಯಲ್ಲಿ ನೇತಾಡುತ್ತಿತ್ತು ತರುಣ್ ಕಟ್ಟಿದ ಮಾಂಗಲ್ಯ. ತರುಣ್ನನ್ನು ನೋಡಿದ ನಕುಲ್ಗೆ ಅವನು ತನ್ನ ತಂಗಿಯನ್ನು ಮದುವೆ ಆಗಿರುವ ಉದ್ದೇಶ ಗೊತ್ತಾಗಿತ್ತು. ಈ ಮದುವೆಯನ್ನು ರದ್ದುಗೊಳಿಸುವಂತೆ ನಕುಲ್ ಎಷ್ಟು ಹೇಳಿದರೂ ಕೇಳದ ಬೃಂದಾ ರೂಮ್ ಸೇರಿದ್ದಳು. ಅವನೊಬ್ಬ ಹೂವಿನ ರೂಪದಲ್ಲಿ ಇರುವ ಮುಳ್ಳು ಎಂಬುದು ಅವಳಿಗೆ ಸದ್ಯದಲ್ಲಿ ಗೊತ್ತಾಗುವುದರಲ್ಲಿತ್ತು. ಅಷ್ಟರಲ್ಲಿ ಕಾಲ ಮಿಂಚಿ ಹೋಗಿತ್ತು. ಬೃಂದಾ ಮದುವೆಗೂ ಮುಂಚೆ ತನ್ನ ಸರ್ವಸ್ವವನ್ನು ತರುಣ್ ಗೆ ಅರ್ಪಿಸಿದ್ದಳು. ಅವನು ಕಟ್ಟಿರುವ ಈ ಮೋಸದ ತಾಳಿಯನ್ನು ಕಿತ್ತು ಹಾಕಿ ಬಂದು ನಮ್ಮ ಜೊತೆ ಇರು ಎಂದು ನಕುಲ್ ಎಷ್ಟೇ ಬುದ್ಧಿ ಹೇಳಿದರೂ ಕೇಳದ ಬೃಂದಾ ಅವನನ್ನು ಗಾಢವಾಗಿ ಪ್ರೀತಿಸಿ ಮದುವೆಯಾಗಿದ್ದಳು. ತರುಣ್ನ ಏಕಮಾತ್ರ ತಂಗಿ ತನು. ತರುಣ್ ಜೀವ, ಜೀವನ ಎಲ್ಲ ಅವನ ತಂಗಿಯೇ. ಅವಳು ಏನೇ ಬೇಕೆಂದರೂ ಇಲ್ಲ ಎನ್ನದ ಅವಳ ಆಸೆಯನ್ನು ಪೂರೈಸುವುದು ತರುಣ್ ಮುಖ್ಯ ಗುರಿಯಾಗಿತ್ತು. ಆಸ್ತಿ ಅಂತಸ್ತಿನಲ್ಲಿ ಯಾವುದೇ ಕೊರತೆ ಇಲ್ಲದಿದ್ದರೂ ಕೂಡ ತನುವಿನ ಮನಸ್ಸು ಸೋತಿದ್ದು ನಕುಲ್ನನ್ನು ನೋಡಿದ ಕ್ಷಣದಿಂದ. ಪಾರ್ಟಿಯೊಂದರಲ್ಲಿ ನಕುಲ್ನನ್ನು ನೋಡಿದ ತನು ಅವನನ್ನು ಮನಸಾರೆ ಪ್ರೀತಿಸಲು ಪ್ರಾರಂಭಿಸಿದ್ದಳು. ನಕುಲ್ ಈ ವಿಚಾರವಾಗಿ ತಲೆ ಕೆಡಿಸಿಕೊಂಡಿರಲಿಲ್ಲ. ಅವನು ಫೇಮಸ್ ಬಿಸಿನೆಸ್ ಮ್ಯಾನ್ ಆಗಿರುವುದರಿಂದ ಎಲ್ಲಿಯೇ ಹೋದರೂ ಅವನ ಹಿಂದೆ ಹುಡುಗಿಯರ ದಂಡೇ ಇರುತ್ತಿತ್ತು. ಅಣ್ಣ, ನಿನಗೆ ಗೊತ್ತಾ, ನನ್ನ ಹೊಟ್ಟೆಯಲ್ಲಿ ತರುಣ್ ಮಗು ಬೆಳೆಯುತ್ತಿದೆ. ಅವನನ್ನು ಬಿಟ್ಟು ಹೇಗೆ ಬರಲಿ? ಪ್ರಪಂಚದಲ್ಲಿ ಮದುವೆಯಾಗದ ಹೆಣ್ಣು ತಾಯಿಯಾಗುವುದು ಎಷ್ಟು ಕಷ್ಟ ಎಂಬ ಅರಿವಿದೆ ನಿನಗೆ. ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲ, ನಾನು ತರುಣ್ ಜೊತೆಯಲ್ಲೇ ಹೋಗುತ್ತೇನೆ ಎಂದು ಹೊರಟವಳಿಗೆ ಮುಂದೆ ಅನುಭವಿಸುವ ಕಷ್ಟದ ಬಗ್ಗೆ ತಿಳಿದಿಲ್ಲ. ಹೊರಟವಳ ಕೈ ಹಿಡಿದು ಎಳೆಯುತ್ತಿದ್ದ ನಕುಲ್. ಆದ್ರೆ ಅವನು ಈಗ ಎಳೆಯುತ್ತಿದ್ದ ಕೈ ನೈಋತ್ಯಳದ್ದು. ಅವನ ಎಳೆದಾಟಕ್ಕೆ ಎಚ್ಚರಗೊಂಡ ನೈಋತ್ಯ ಲೈಟ್ ಆನ್ ಮಾಡಿ ನೋಡಲು ಪೂರ್ಣ ಬೆವರಿನಿಂದ ತೊಯ್ದಿತ್ತು ನಕುಲ್ ಶರೀರ. ಅವನನ್ನು ಅಲುಗಾಡಿಸಿ ಎಚ್ಚರಿಸಿದ ನೈಋತ್ಯ ಏನಾಯಿತು ಎಂದು ಕೇಳಲು ಏನಿಲ್ಲ ಮಲ್ಗು ಎಂದಿದ್ದ. ಈ ಘಟನೆ ನಡೆದು ಐದು ವರ್ಷಗಳಾದರೂ ನಕುಲ್ ಒಂದು ತುಣುಕನ್ನು ಕೂಡ ಮರೆತಿಲ್ಲ.
ಬೃಂದಾ, ಬೃಂದಾ ಎಂದು ನೆನೆದವನ ಕಣ್ಣಿಂದ ಕಣ್ಣೀರ ಹನಿ ಜಾರಿತು. ಮಲಗಿದ್ದಾಗ ನನ್ನ ಕನಸಿನಲ್ಲಿ ಎದುರಿಗೆ ಬರ್ತೀಯ, ಎದ್ದಾಗ ನನ್ನಿಂದ ದೂರ ಹೋಗ್ತೀಯ. ನನಗೆ ಹುಚ್ಚು ಹಿಡಿಯುತ್ತಿದೆ. ಏನಾಗಿದೆ? ವಾಸ್ತವದಲ್ಲಿ ನಿನ್ನ ದರ್ಶನವೇ ಆಗುತ್ತಿಲ್ಲ. ಎಲ್ಲಿದ್ದೀಯಾ, ಹೇಗಿದ್ದೀಯಾ, ಏನು ಮಾಡ್ತಾ ಇದ್ದೀಯಾ? ದಯವಿಟ್ಟು ನನ್ನ ಕಣ್ಣಿಗೆ ಬೀಳು. ಈ ಜೀವನ ಸಾಕಾಗಿದೆ. ನಿನ್ನ ಮಗಳು ಹೇಗಿದ್ದಾಳೆ ನೋಡುವ ಆಸೆ ನಿನಗಿಲ್ವೇ? ಆ ಪಾಪಿ ತರುಣ್ ನಮ್ಮಿಬ್ಬರ ಜೀವನದಲ್ಲಿ ಆಟ ಆಡಿಬಿಟ್ಟ. ಅವನ ಜೊತೆ ನನ್ನ ಹೆಂಡತಿಯೂ ಕೂಡ ಸೇರಿ ಈ ಪರಿಸ್ಥಿತಿ ನಮಗೆ ಎದುರಾಗಿದೆ ಎಂದವನ ಮನ ಆಕ್ರೋಶದಿಂದ ಕುದಿಯುತ್ತಿತ್ತು. ಮುಂದುವರೆಯುವುದು.